ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ದೇಶವನ್ನು ಬೆಚ್ಚಿ ಬೀಳಿಸಿರುವ 400 ಕೋಟಿ ರಾಬರಿ ಕೇಸ್ನಲ್ಲಿ ಕಡೆಗೂ ಹೊರಬಿತ್ತು ಸತ್ಯ. ರಾಜಕಾರಣಿಯದ್ದೇ ದುಡ್ಡು. 400 ಕೋಟಿ ಅಲ್ಲ, 1000 ಕೋಟಿ. ಯಾರು ಆ ಪ್ರಭಾವಿ ನಾಯಕ? ಹಾಗಾದ್ರೆ ಎಲ್ಲಿಗೆ ಹೋಗ್ತಿತ್ತು ದುಡ್ಡು? ಬೆಳಗಾವಿಯ ಬಿಗ್ ಲೀಡರ್, ಕರ್ನಾಟಕದ ಮಹಾನಾಯಕನೇ ಈಗ ಒಂದು ದೊಡ್ಡ ಸುಳಿವನ್ನ ಕೊಟ್ಟಿದ್ದಾರೆ. ಇನ್ವೆಸ್ಟಿಗೇಷನ್ ಸಾಗ್ತಿದೆ, ಆಡಿಯೋ ಬ್ಲಾಸ್ಟ್ ಆಗಿದೆ. ಇದರ ನಡುವೆ ಕರ್ನಾಟಕದ ಪ್ರಭಾವಿ ಕೊಟ್ಟಿರುವ ಹೇಳಿಕೆ ಮಾತ್ರ ಸಂಚಲನ ಸೃಷ್ಟಿ ಮಾಡಿದೆ. ಇಬ್ಬರದ್ದೂ ಇದೆ, ಒಬ್ರದ್ದಲ್ಲ ಇಬ್ಬರದ್ದೂ ಇತ್ತಂತೆ ದುಡ್ಡು. ಅವ್ರಿಗೆ ಮಾಹಿತಿ ಇದೆಯಾ ಅಥವಾ ಯಾವ ಆಧಾರದಲ್ಲಿ ಹೇಳ್ತಿದ್ದಾರೆ? ವೆರಿ ಇಂಟ್ರೆಸ್ಟಿಂಗ್ ಚರ್ಚೆ. ಈಗ ಹೊಸದೊಂದು ಆಯಾಮವನ್ನೇ ಕೊಡ್ತಿರೋದು ಎಲೆಕ್ಷನ್ಗೆ ಹೋಗ್ತಿದ್ದ ದುಡ್ಡು ಅನ್ನುವಂಥ ಬಿಗ್ ಬಾಂಬ್ ಬೇರೆ. Devendra Fadnavis ಅವರು ಹೇಳ್ತಿರೋದೇನು, ಈ ಕಡೆ ಮಂತ್ರಿ ಹೇಳ್ತಿರೋದೇನು, ಡೀಟೇಲ್ಸ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಭಾರಿ ಕುತೂಹಲಕ್ಕೆ ಕಾರಣ ಆಗಿದ್ದಂತಹ ಕೇಸ್ ಇದು. ಅಕ್ಟೋಬರ್ನಲ್ಲಿ ಆದ ಪ್ರಕರಣ ಅಂತ ಹೇಳಲಾಯ್ತು. ಆಮೇಲೆ ಈಗ ಜನವರಿಯಲ್ಲಿ ಪತ್ರ ಬಂದ ಮೇಲೆ ಕರ್ನಾಟಕ ಪೊಲೀಸರು ಅಲರ್ಟ್ ಆದ್ರು. ಮಹಾರಾಷ್ಟ್ರದಿಂದ ಪತ್ರ ಬಂದ ಮೇಲೆ ಫಡ್ನವೀಸ್ ಅವರು ಸ್ವಲ್ಪ ಇದು ಕಾಂಗ್ರೆಸ್ನವ್ರ ದುಡ್ಡು ಅನ್ನೋ ಟೋನಲ್ಲಿ ಮಾತಾಡಿದ್ರು. ಅಲ್ಲಿನ ಎಲೆಕ್ಷನ್ಗೆ ಹೋಗ್ತಾ ಇತ್ತು, ಲೋಕಲ್ ಬಾಡಿ ಎಲೆಕ್ಷನ್ಗೆ, ಸ್ಥಳೀಯ ಸಂಸ್ಥೆ ಚುನಾವಣೆ ಮಹಾರಾಷ್ಟ್ರದಲ್ಲಿ ಏನಾಯ್ತು, BMC election ದೊಡ್ಡ ಮಟ್ಟದಲ್ಲಿ ಪ್ರತಿಷ್ಠೆಯಾಗಿತ್ತು, ಆ ಚುನಾವಣೆಗೆ ಹೋಗ್ತಿತ್ತು ಅನ್ನುವಂಥ ಅನುಮಾನ ವ್ಯಕ್ತವಾಯಿತು. ಅದರಲ್ಲೂ ಕಾಂಗ್ರೆಸ್ನ ಕಡೆಗೆ ಬೆರಳು ತೋರಿಸ್ತಾರೆ Devendra Fadnavis ಅವರು. ಇಷ್ಟೆಲ್ಲ ಆಯ್ತಲ್ವಾ. ಈಗ ನೋಡಿ, ಆಡಿಯೋ ಬ್ಲಾಸ್ಟ್ ಆಗಿದೆ 400 ಕೋಟಿ ರಾಬರಿ ಕೇಸಲ್ಲಿ. ಈಗ ಉದ್ಯಮಿ ಅಲ್ಲ ಒಡೆಯ, ಈ 400 ಕೋಟಿ, 400 ಕೋಟಿ ಅಲ್ವೇ ಅಲ್ಲ, ಇನ್ಫ್ಯಾಕ್ಟ್ 1000 ಕೋಟಿ ಅಂತ ಸಂದೀಪ್ ಪಾಟೀಲೇ ಬಾಯಿ ಬಿಟ್ಟಿರೋದು. ಈಗ 400 ಕೋಟಿ ಅಲ್ಲ ಅಂತ ಈಗ ಯಾರು ನೋಡಿದವ್ರಿದ್ದಾರ ಅಲ್ಲಿ? ಸಾಕ್ಷಿ ಇದೆಯಾ? ಎಸ್ಕೇಪ್ ಆಗಿರೋದು ಹುಡುಗರ ಸಮೇತ. ಈಗ Sandeep Patil ಅನ್ನುವಂಥ ವ್ಯಕ್ತಿ ಏನು ಬಂದು ಕಂಪ್ಲೇಂಟ್ ಕೊಡ್ತಾನೆ, ಇನ್ಫ್ಯಾಕ್ಟ್ ಆತನ ಮೂಲಕನೇ ನಡೆದಿದೆಯಾ? ಈ ಅನುಮಾನನೂ ಬರ್ತಿದೆ. ಈಗ ಉದ್ಯಮಿದಲ್ಲ ಇದು, ದೊಡ್ಡ ರಾಜಕಾರಣಿದು ಅನ್ನೋದು ಪಕ್ಕಾ ಮಾಹಿತಿ ಈಗ ಔಟ್ ಆಗಿದೆಯಂತೆ. ಎಲ್ಲಿಯ ರಾಜಕಾರಣಿ, ಏನ್ ಕಥೆ ಅನ್ನೋದು ಗೊತ್ತಾಗ್ಬೇಕು. ಈಗ ಈ ಉದ್ಯಮಿ ಕಿಶೋರ್ ಸೇಠ್ ಬರೀ ಮಧ್ಯವರ್ತಿ ಆಗಿದ್ದ, ಕಿಶೋರ್ ಸೇಠ್ದೇ ಹಣ ಅನ್ನೋ ತರ ಆಯ್ತಲ್ವಾ. ಆದ್ರೆ ಆತ ಬರೀ ಮಧ್ಯವರ್ತಿಯಾಗಿದ್ದ. ಗೋವಾದಿಂದ ಮಹಾರಾಷ್ಟ್ರಕ್ಕೆ ದುಡ್ಡು ಸಾಗಿಸ್ಬೇಕಿತ್ತು. ಕರ್ನಾಟಕ ಬಾರ್ಡರ್ ಅಲ್ಲಿ ನಡೆದಿರುವಂತ ಒಂದು ಘಟನೆ ಇದು. ಗುಜರಾತ್, ಕರ್ನಾಟಕ, ಗೋವಾ, ಮಹಾರಾಷ್ಟ್ರ ಈ 4 ರಾಜ್ಯಗಳಿಗೆ ಸಂಬಂಧಪಟ್ಟಿರುವಂತಹ ಕೇಸಿಗ ಬೆಚ್ಚಿ ಬೀಳುವಂತಹ ಅಂಶಗಳು ಬಹಿರಂಗ ಆಗ್ತಿದೆ. ಮಹಾರಾಷ್ಟ್ರ ಸರ್ಕಾರ SIT ತನಿಖೆಯಲ್ಲಿ ಸಿಗ್ತಿರುವಂತಹ ಸ್ಫೋಟಕ ಟ್ವಿಸ್ಟ್ ಏನು? ಆಡಿಯೋ ಕಾಲ್ ಮತ್ತು ವಾಟ್ಸ್ಆಪ್ ಕರೆಯ ಸಂಭಾಷಣೆ ಈಗ ಲಭ್ಯವಾಗ್ತಾ ಇದೆ ಅನ್ನೋದು ವಿಚಾರ.
ಒಬ್ರು ಪ್ರಭಾವಿ ರಾಜಕಾರಣಿ, ದೊಡ್ಡ ರಾಜಕಾರಣಿಯ ದುಡ್ಡಂತೆ ಇದು. 2 ಸಾಕ್ಷಿಗಳು ಸಿಕ್ಕಿವೆಯಂತೆ ಪೊಲೀಸರಿಗೆ. ಏನ್ ಮಾತಾಡಿದರೆ ಆಡಿಯೋ ಸಾಕ್ಷಿಯಲ್ಲಿ ಏನಿದೆ ಅಂತ ಕೇಳಿದ್ರೆ, ಗೋವಾದಿಂದ ನೋಟ್ ಎಕ್ಸ್ಚೇಂಜ್ಗೆ ಅಂತಾನೆ ಸಾಗಿಸ್ಲಾಗ್ತಿತ್ತು ಅಂತ ಅನುಮಾನ. ಈಗ ಆ ನೋಟ್ ಅಮಾನ್ಯೀಕರಣಗೊಂಡ ಮೇಲಿನ ಹಳೆ ನೋಟುಗಳಲ್ಲಿದ್ವಾ ಮತ್ತೊಂದ ಮಗದೊಂದ ಎಲ್ಲ ಕಥೆ ಅಷ್ಟೇ ಇದು, ನೋಡಿದವ್ರು ಯಾರಿಲ್ಲ. ಇದನ್ನ ಯಾರೋ ಒಂದು ಚಿತ್ರಕಥೆ ಸಂಭಾಷಣೆ ಸೃಷ್ಟಿ ಮಾಡ್ದಂಗೂ ಕಾಣಿಸ್ತಾ ಇದೆ. ಅಲ್ಲಿ ಆಗಿರೋದೇ ಬೇರೆ, ಇವ್ರು ಹೇಳ್ತಿರೋದೇ ಕಥೆ ಬೇರೆ ಅಂತಾನೂ ಅನಿಸ್ತಾ ಇದೆ. ಆದ್ರೂ ದುಡ್ಡು ಮಾತ್ರ ರಾಜಕಾರಣಿಯದ್ದು ಅನ್ನುವ ಸ್ಫೋಟಕ ವಿಚಾರ ಹೊರಗಡೆ ಬರ್ತಿದೆ. Virat ಅನ್ನುವಂಥ ವ್ಯಕ್ತಿ ಜವಾಬ್ದಾರಿ ಹೊತ್ತಿದ್ದ ಸಾಗಾಟ ಮಾಡೋದು. ಆ Virat ಹುಡುಗರು ಅವ್ರ ಹತ್ರ ಕೆಲಸ ಮಾಡಿಸ್ಲಾಗ್ತಿರತ್ತೆ, ಅವರು ಲಾರಿ ಸಮೇತ ನಾಪತ್ತೆಯಾಗಿದ್ದಾರೆ. ಅಂದ್ರೆ ಇಲ್ಲಿ ಹೆಂಗಾಗಿದೆ ಅಂದ್ರೆ, ರಾಜಕಾರಣಿಗಳು ಯಾರಿಗೋ ಟಾಸ್ಕ್ ಕೊಟ್ಟು ಆ ಹುಡುಗರು ಲಾರಿ ಸಮೇತ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ. ದುಡ್ಡು ಕಂಡಾಗ ನಿಲ್ಲಲ್ವಲ್ಲ ಕಾಲು ಕೈ, ಹಂಗಾಗ್ಬಿಟ್ಟಿದೆ ಇಲ್ಲಿ ಅನ್ಸತ್ತೆ ಮೇಲ್ನೋಟಕ್ಕೆ. Virat ಮತ್ತೆ ಕಿಶೋರ್ ಇಬ್ಬರ ನಡುವಿನ ಸಂಭಾಷಣೆಯ ಆಡಿಯೋ ಮತ್ತೆ ಚಾಟಿಂಗ್ ಕೆಲವೊಂದು ಡೀಟೇಲ್ಸ್ ಎಲ್ಲ ಪೊಲೀಸರು ಈಗ ತೆಗೆದಿದ್ದಾರೆ. ಕಿಶೋರ್ ನಾಪತ್ತೆಯಾಗಿದ್ದಾನೆ, Virat ಇನ್ನಿತರರನ್ನ ಬಂಧಿಸಿದ್ದಾರೆ. Virat ಹುಡುಗರೇ ಲಾರಿಯನ್ನ ಸಾಗಿಸ್ತಾ ಇದ್ದವರು, ಆಗ ಎಸ್ಕೇಪ್ ಆಗಿರೋದು. ನೋಡಿ ಏನು ಚಾಟಿಂಗ್ ಆಗಿದೆ. Virat ಗಾಂಧಿ ಕಿಶೋರ್ ಭಾಯ್ ನಿನಗೇನು ಹೇಳಿದ್ರು ಅಂತ ಕೇಳ್ತಾನೆ. ಜಯೇಶ್ ಕದಂ ಮತ್ತು Virat ಗಾಂಧಿ ನಡುವೆ ನಡೆದಂಥ ಮಾತುಕತೆ. ಕಿಶೋರ್ ಆತನದ್ದೇ ದುಡ್ಡು, ಆ ಉದ್ಯಮಿಯದ್ದೇ ಅನ್ನೋ ತರ ಆಗಿತ್ತು. ಬಟ್ ಕಿಶೋರು ಕೂಡ ಮಧ್ಯವರ್ತಿ. ಕಿಶೋರ್ ಯಾರ ಹತ್ರ ಮಾಡಿಸಿದ? Virat ಗಾಂಧಿ ಮತ್ತು ಜಯೇಶ್. ಈಗ Virat ಗಾಂಧಿ ಕೇಳ್ತಾನೆ, ಕಿಶೋರ್ ಭಾಯ್ ನಿನಗೇನು ಹೇಳಿದ್ರು ಅಂತ. Virat ಗಾಂಧಿ ಹೇಳ್ತಾನೆ, ಅಲ್ಲಿ ಮಾಲ್ ವಾಪಸ್ ಕೇಳ್ತಿದ್ದಾರೆ, ಹೀಗಾದ್ರೆ ಹಣ ವಾಪಸ್ ಆಗ್ಬಿಡುತ್ತಲ್ಲ, ಏನ್ ಮಾಡೋದು ಅನ್ನೋ ರೀತಿ ಸಂಭಾಷಣೆ ಆಗಿದೆ. ಕಿಶೋರ್ ಭಾಯ್ ನಿನ್ಗೇನಾದ್ರೂ ಹೇಳಿದ್ರಾ ಅಂತ ಆತ ಕೇಳ್ತಾನೆ. ಆಗ ಜಯೇಶ್ ಕದಂ ಏನ್ ಹೇಳ್ತಾನೆ, ಏನಿಲ್ಲ ಅವರು ಅದನ್ನೇ ಹೇಳ್ತಾ ಇದ್ರು, ತಿಂಗಳ ಅಂತ್ಯಕ್ಕೆ ಸ್ವಲ್ಪ ಪೇಮೆಂಟ್ ಕೊಡ್ತಾರಂತೆ ಅಂತ ಆತ ಹೇಳ್ತಾನೆ. ಜಯೇಶ್ ಕದಂ ಇನ್ನಿತರ ವಿಚಾರಗಳನ್ನು ಕೂಡ ಅಲ್ಲಿ ಶೇರ್ ಮಾಡಿರೋದು. ಮೋಸ್ಟ್ಲಿ ತಿಂಗಳ ಅಂತ್ಯಕ್ಕೆ ಎಲ್ಲ ಮುಗಿಯಬಹುದು, ತಿಂಗಳ ಅಂತ್ಯಕ್ಕೆ ಕ್ಲೋಸ್ ಆಗುತ್ತೆ, ಮುಗಿಯದೇ ಇದ್ರೆ ಜನವರಿ 5 ಅಥವಾ 10 ಒಳಗಡೆ ಮುಗಿಯತ್ತೆ ಅಂತ ಅನ್ಕೊಳ್ಬಹುದು ಈ ಸಂಪೂರ್ಣವಾದಂತಹ ವ್ಯವಹಾರ ಅನ್ನೋ ಮಾತುಕತೆ ಆಗಿದೆ. ಉದ್ಯಮಿಯ ಹೆಸರು ಮತ್ತು ರಾಜಕಾರಣಿಯ ಡೀಟೇಲ್ಸ್ ಕೂಡ ಈ ಆಡಿಯೋ ಚಾಟ್ ಮೂಲಕ ಈಗ ಬ್ಲಾಸ್ಟ್ ಆಗ್ತಿದೆ ಮಹಾರಾಷ್ಟ್ರ SITಯಲ್ಲಿ. ಅಲ್ಲಿ ಮಹಾರಾಷ್ಟ್ರ CM ಮಹಾರಾಷ್ಟ್ರದವರು ತೋರಿಸ್ತಾ ಇರೋದು ರಾಜಕಾರಣಿಗಳು ಕಾಂಗ್ರೆಸ್ಗೆ ಸಂಬಂಧಪಟ್ಟವರು ಅನ್ನೋ ರೀತಿಯಲ್ಲಿ ಬಿಜೆಪಿಯವರು ಕೂಡ ಶುರು ಮಾಡಿದ್ದಾರೆ, ಕರ್ನಾಟಕದವರು ಇಲ್ಲಿನವರು ಕೂಡ ಶುರು ಮಾಡಿದ್ದಾರೆ. ಯಾವ ಎಲೆಕ್ಷನ್ಗೆ ಹೋಗ್ತಿತ್ತು ಇದು? ಮಹಾರಾಷ್ಟ್ರ ಲೋಕಲ್ ಬಾಡಿ ಎಲೆಕ್ಷನ್ಗೆ ಹೋಗ್ತಿತ್ತಾ? ಈಗ ಪಂಚರಾಜ್ಯ ಚುನಾವಣೆ ಅಂದ್ರೆ ಈ 4 ಪ್ರಮುಖ ರಾಜ್ಯಗಳ ಚುನಾವಣೆ ಇದೆಯಲ್ಲ, ಅದಕ್ಕೆ ಹೋಗ್ತಿತ್ತಾ ಅನ್ನೋ ಪ್ರಶ್ನೆಯನ್ನ ಕೇಳೋಕ್ ಶುರು ಮಾಡ್ಬಿಟ್ಟಿದ್ದಾರೆ ಆಲ್ರೆಡಿ. ಇದರ ನಡುವೆ ಈಗ ಮಹಾರಾಷ್ಟ್ರ CM ಕೊಟ್ಟಿರೋ ಹಿಂಟ್ ಹೆಂಗಿದೆ, ಕರ್ನಾಟಕದ ಮಂತ್ರಿ Satish jarakiholi ಅವರು ಏನ್ ಹೇಳ್ತಿದ್ದಾರೆ ಕೇಳಿ. Satish jarakiholi ಅವ್ರನ್ನ ಮಾಧ್ಯಮದವರು ಪ್ರಶ್ನೆ ಮಾಡ್ತಾರೆ, ಸರ್ ಇದು ಕರ್ನಾಟಕ ಪೊಲೀಸರದ್ದೇನಾದ್ರೂ ಕನೆಕ್ಷನ್ ಇದೆಯಾ ಇಲ್ಲಿ ಅಂತ.
ಸರ್, ಇಂಥ ಆರೋಪ ಕೇಳಿ ಬರ್ತಿದ್ಯಲ್ಲ, ಕರ್ನಾಟಕ ಪೊಲೀಸರು ಏನಾದ್ರು ಇನ್ವಾಲ್ವ್ ಆಗಿದ್ದಾರಾ? ಮೊದಲೇ ಕರ್ನಾಟಕ ಪೊಲೀಸರ ಮೇಲೆ ಈ ಗೂಬೆ ಒಂದೆರಡಲ್ಲ ಕೂತಿರೋದು. ಇಂಥದ್ದೇ ಹಣ ರಾಬರಿ ಕೇಸು, ಆ ಕೇಸು, ಈ ಕೇಸು, ವಿಡಿಯೋ ಅಂತೆ, ರಾಸ್ಲೀಲೆ ಅಂತೆ, ಇಂಥದ್ದೆಲ್ಲ ಸುತ್ಕೊಂಡಿರುವಾಗ ಇದು ಬೇರೆ. ಇದು ಗೊತ್ತಿಲ್ಲ ಏನೇನು ಅನ್ನೋದು ಗೊತ್ತಾಗಬೇಕು. ಬಟ್ ಕೇಳೋ ಪ್ರಶ್ನೆ ಕೇಳಿಸ್ಕೊಳ್ಳಿ ನೀವು. Satish jarakiholi ಅವ್ರ ಹತ್ರ ಕೇಳ್ತಾರೆ, ಅವ್ರು ಗೊತ್ತಾಗಬೇಕು ಅಂತಾರೆ. ಕಾಂಗ್ರೆಸ್ನವರದ್ದಂತೆ ದುಡ್ಡು ಹೌದಾ ಸರ್, ಆರೋಪ ಮಾಡ್ತಿದ್ದಾರಲ್ಲ Devendra Fadnavis ಅವರು ಅಂತ ಕೇಳಿದ್ರೆ, ಇದ್ರೆ ನಮ್ದೊಂದೇ ಇರಲ್ಲ, ಬೇರೆಯವರದ್ದು ಇರತ್ತೆ, ಅವರದ್ದು ಇರತ್ತೆ, ನಮ್ದು ಇರತ್ತೆ ಅಂತಾರೆ ಅವ್ರು. ಅಂದ್ರೆ ಇದು ಬಾಯಿ ಮಾತಿಗೆ ಹೇಳಿದ್ದ, ಇಷ್ಟು ಸೀರಿಯಸ್ ಕೇಸ್ ಇದು. ಕಾಂಗ್ರೆಸ್ನವ್ರ ಕಡೆ ಎಲೆಕ್ಷನ್ ದುಡ್ಡು ಅನ್ನೋ ತರ ಬೆರಳು ಮಾಡ್ತಿರುವಾಗ ಬಿಜೆಪಿಯವರು Priyank kharge ಅವರು ತಿರುಗೇಟ್ ಕೊಟ್ರು. ಗೋವಾದಲ್ಲಿರೋದು ಬಿಜೆಪಿ ಸರ್ಕಾರ, ಮಹಾರಾಷ್ಟ್ರದಲ್ಲೂ ಅವರದ್ದೇ, ಗುಜರಾತ್ನಲ್ಲೂ ಅವರದ್ದೇ, ಇನ್ನು ನಮ್ದು ಹೆಂಗಾಗುತ್ತೆ ಅನ್ನೋ ತರ ತಿರುಗೇಟ್ ಕೊಟ್ರು. ಬಟ್ ಬೆಳಗಾವಿ ಅವರು, ಬೆಳಗಾವಿ ಬಾರ್ಡರ್ ಬೇರೆ ನಡೆದಿದ್ದಲ್ವಾ, ಸ್ವಲ್ಪ ಅವ್ರಿಗೆ ಏನಾದರೂ ಇಂಟರ್ನಲ್ ಇನ್ಫಾರ್ಮೇಶನ್ ಇದೆಯಾ, ಇನ್ವೆಸ್ಟಿಗೇಷನ್ ಅಲ್ಲಿ ಏನಾದರೂ ಹಿಂಟ್ ಸಿಕ್ಕಿದೆಯಾ, ರಾಜಕಾರಣಿಗಳ ಸರ್ಕಲ್ ಅಲ್ಲಿ ಏನಾದರೂ ಓಡಾಡ್ತಿದ್ಯಾ ಗೊತ್ತಿಲ್ಲ. ಅವ್ರು ಬೆಳಗಾವಿ ಅವರು, Priyank kharge ಅವ್ರಿಗಿಂತ ಜಾಸ್ತಿ ಗಾಳಿ ಬಡಿತಿರತ್ತ ಆ ಕಡೆಯಿಂದ ಸುದ್ದಿ. ಏನ್ ಹೇಳ್ತಾರೆ ಕೇಳಿಸ್ಕೊಳ್ಳಿ Satish jarakiholi ಅವರು. ಗೊತ್ತಾಗ್ಲಿ ಇನ್ವೆಸ್ಟಿಗೇಷನ್ ಅಲ್ಲಿ ಎಲ್ಲಾ ರೀತಿಯಿಂದ ಮಾಡೋಣ, ಆದ್ರೆ ಇದ್ರೆ ಕಾಂಗ್ರೆಸ್ನವರದ್ದು ಅಂತಿದಾರಲ್ಲ, ಅಂದ್ರೆ ಇದ್ರೆ ನಮ್ದೊಬ್ರದ್ದೇ ಇರಲ್ಲ, ಬೇರೆಯವ್ರದ್ದು ಇರತ್ತೆ. ಅಂದ್ರೆ ಕಾಂಗ್ರೆಸ್ನವರದ್ದು ಒಬ್ರದ್ದೇ ಅಲ್ಲ, ಬೇರೆ ಪಕ್ಷದ್ದು ದುಡ್ಡಿದೆ ಅಲ್ಲಿ ಅನ್ನೋ ರೀತಿಯಲ್ಲಿ ಅವರ ಮಾತುಗಳು ಈಗ ಆಶ್ಚರ್ಯಕ್ಕೆ ಕಾರಣ ಆಗಿರೋದು. ಸೊ ಇಲ್ಲಿ ಏನೋ ಹಿಂಟ್ ಸಿಕ್ಕಿದೆ.
ಆಡಿಯೋದಲ್ಲಿ ಪೊಲೀಸ್, ನಮ್ಮ Karnataka police ಭಾಗಿಯಾಗಿದ್ದಾರೆ ಅಂತ ಹೇಳಿ ಅವ್ರು ಕನ್ವರ್ಸೇಷನ್
ಇಲ್ಲ, ಅದಾಗಿದ್ದು ಅಕ್ಟೋಬರ್ 6ನೇ 7ನೇ ದಿವಸಕ್ಕೆ ಆಗಿದೆ ಅಂದರೆ ಅದು ಈಗ ಮೊನ್ನೆ 9 ತಾರೀಕಿನ ಕೇಸ್ ರಿಜಿಸ್ಟರ್ ಆಗಿದೆ ಮಹಾರಾಷ್ಟ್ರದಾಗ ಯಾವುದೋ ಸ್ಟೇಷನ್ನಾಗೆ.
ಅಕ್ಟೋಬರ್ 16ಕ್ಕೆ.
ಸೊ ನಮ್ಮವ್ರು ಈಗಾಗಲೇ ಪತ್ರ ಬರ್ದಾರೆ, ನೀವು ಯಾರು ಬಂದ್ರೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ. ಬರಬೇಕಲ್ಲ ಅವ್ರು ಎಲ್ಲಿ ಏನು ಚೋರ್ಲಾ ಘಾಟದಲ್ಲಿ ಕರ್ನಾಟಕ ಏರಿಯಾನೋ ಮಹಾರಾಷ್ಟ್ರ ಗೋವಾನೋ, ಯಾಕಂದ್ರೆ ಎಲ್ಲ ಕೂಡಿದಾರೆ ಅವು. ಜಸ್ಟ್ ಯಾರ್ದ ಮತ್ತು ಇಲ್ಲೇ ಚೋರ್ಲಾ ಆಗಿದ್ರೆ ನಾವು ಮಾಡ್ತೀವಿ ಫುಲ್ ಪ್ಲೇಜ್ ಅದ. ನಮ್ಮ SP ಅವ್ರದಾರೆ ಮಾಡ್ತಾರೆ, ಎಲ್ಲರೂ ನಡ್ಕೊಂಡ್ ಬರ್ತೀವ್ರು ಯಾರ್ಯಾರು ಎಲ್ಲರೂ.
ಸರ್, ಈಗ 400 ಕೋಟಿ, ಸರ್, ಈಗ 400 ಕೋಟಿ ಕಾಂಗ್ರೆಸ್ ಪಕ್ಷದ್ದು ಅಂತೇಳಿ ಮಹಾರಾಷ್ಟ್ರ ಸಿಎಂ ಅವರು ಆರೋಪ ಮಾಡ್ತಾರೆ.
ಹೌದು, ಯಾರು ಎಣಿಸ್ರಿ, ಯಾರು ಅದ್ರ ಎಣಿಸ್ರಿ, ಯಾರು ಎಲ್ಲಿ ಹೋಯ್ತು, ಯಾರಿಗೂ ಇನ್ನೂ ಗೊತ್ತಲ್ಲ. ಬಂದರೆ ಮಾಡತ್ತಾರೆ, ಅದೇನು ಪ್ರಶ್ನೆ ಇಲ್ಲ. ಕಾಂಗ್ರೆಸ್ BJP ಅಂತ ಇಲ್ಲ, ಎಲ್ಲರೂ ಇರ್ತಾರೆ, ಅದು ಮಿಕ್ಸ್ ಇರ್ತಾರೆ, ಎಲ್ಲರೂ ಇರ್ತಾರೆ. ಅದ್ರಾಗ ಏನು ನಮ್ಮವ್ರು ಅಷ್ಟೇ ಇರೋದು, ಎಲ್ಲ ಮಿಕ್ಸ್ ಇರ್ತಾರೆ. ಸೊ ನೋಡೋಣ, ನಮಗೆ ಮೊದಲು ಎಲ್ಲಿ ಸ್ಪಾಟ್ ಅನ್ನೋದು ಯಾವ ಸ್ಪಾಟ್ನಾಗ ಆಗಿದೆ ಅನ್ನೋದು ಗೊತ್ತಿಲ್ಲ.
ಸರ್, ಈಗ ದೂರಿನಲ್ಲಿ 2000 ನೋಟುಗಳನ್ನುವಂಥದ್ದು ಎಕ್ಸ್ಚೇಂಜ್ಗೆ ಹೋಗ್ತಾ ಇತ್ತು ಅನ್ನುವಂಥದ್ದಿದೆ.
ಹಳೇದೆ
ಅಂದ್ರೆ ಈಗ ಬ್ಯಾನ್ ಆಗಿದ್ದ ನೋಟುಗಳು ಎಕ್ಸ್ಚೇಂಜ್ ಹೋಗ್ತಾ ಇದ್ದಾವೆ.
ಈಗಾಗೂ ಪ್ರಶ್ನೆ ಇಲ್ಲ ಅಲ್ರಿ, ಹೆಂಗೆ ಎಕ್ಸ್ಚೇಂಜ್ ಆಗಿ ಯಾರು ಮಾಡೋರ? ಬ್ಯಾಂಕ್ನವರು ತೊಗೋಬೇಕು. ಬ್ಯಾಂಕ್ನವ್ರು ಯಾಕೆ ತೊಗೋತಾರೆ? ಈಗ 10 ವರ್ಷ ಆಯಿತು, ತೊಗೋಲ್ಲ.
ರಿಸರ್ವ್ ಬ್ಯಾಂಕ್ ಬ್ಯಾನ್ ಮಾಡಿದೆ
ಅದು ಏನಾಗೈತೆ ರಿಯಾಲಿಟಿ ಅವ್ರ ಗೊತ್ತಿಲ್ಲ. ಸೊ ನಮ್ಮವ್ರಂತ ಈಗಲೇ ಪತ್ರನ ಬರ್ತಾರೆ SP ಅವರು.
sir. ಅಲ್ಲಿ ನಮ್ಮ ಟೀಮೇ ಇದೆ ಸರ್.
ಟೀಮ್ ಆಲ್ರೆಡಿ ಅಲ್ಲಿ ಹೋಗಿದ್ದಾರೆ. ನಮ್ಮವ್ರಿಗೆ ಏನೋ ಅವ್ರು ಇನ್ಫಾರ್ಮೇಷನ್ ಕೊಟ್ಟಿಲ್ಲ ಅಂತ ನನಗೆ ಸುದ್ದಿ. ಕೊಟ್ಟರೆ ನಮ್ದು ಏನಿದೆ ಪಾರ್ಟ್ ನಾವು ಮಾಡ್ಲಿಕ್ಕೆ ರೆಡಿ ಇದೀವಿ.
ಆ ಕಂಪ್ಲೇಂಟು ವೇಗ ಆಗಿದೆ ಸರ್.
ಮಿಕ್ಕಿದೆಲ್ಲ
ಕಂಪ್ಲೇಂಟ್ ಅಲ್ಲಿ ಏನು ಕತ್ತೆ ಇದ್ದಂಗೆ ಅನಿಸ್ತಾ ಇಲ್ಲ, ಕಂಪ್ಲೇಂಟ್ ವೇಗಿದೆ.
ಮಾಹಿತಿ ಯಾವುದೋ ನಮಗೆ ನೀಡಿಲ್ಲ, ಯಾವುದು ನಮಗೆ ನೀಡಿಲ್ಲ ಸರ್ ಮೀಟಿಂಗ್.
ಅವ್ರ ಮಾಹಿತಿನೂ ಶೇರ್ ಮಾಡಿಲ್ಲ, ಏನು ವಾಟ್ಸಪ್ದಲ್ಲಿ ಓಡಾಡ್ತಿದೆ ಅಷ್ಟೇ.
ಯಾವ ರೊಕ್ಕ ಆಗಿದೆ ಅವನೇ ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್ ಇದ್ರೊಳಗೆ. ಯಾವ ರೊಕ್ಕ ಇದೆ ಅವನೇ ಕಂಪ್ಲೇಂಟ್ ಕೊಟ್ಟಿಲ್ಲ ಇದ್ರೊಳಗೆ. ಏನ್
ಆಶ್ರಮಕ್ಕೆ ಅಂತ ಹೇಳ್ತಾರೆ, ಯಾವ ಆಶ್ರಮ ಹೊಂಟಿತ್ತು ಏನು ಡೀಟೇಲ್ಸ್ ಇಲ್ಲ ಸರ್.
ನೋಡೋಣ, ಬರಲಿ. ಅದು ಬಂದ್ಮ್ಯಾಗ ಅವ್ರು ಮಹಾರಾಷ್ಟ್ರದವ್ರು ಏನು ಶೇರ್ ಮಾಡ್ತಾರೆ, ನಮ್ಮ ಪೊಲೀಸರು ಸಪೋರ್ಟ್ ಮಾಡ್ತಾರೆ, ನೋಡೋಣ.
ನಾಸಿಕ್ ಸ್ಟೇಷನ್
ಆಡಿಯೋದಲ್ಲಿ ಪೊಲೀಸ್, ನಮ್ಮ Karnataka police ಭಾಗಿಯಾಗಿದ್ದಾರೆ ಅಂತ ಹೇಳಿ ಅವ್ರು ಕನ್ವರ್ಸೇಷನ್.
ಇಲ್ಲ, ಅದಾಗಿದ್ದು ಅಕ್ಟೋಬರ್ 6ನೇ 7ನೇ ದಿವಸದಾಗ ಆಗಿದೆ ಅಂದರೆ ಅದು ಈಗ ಮೊನ್ನೆ 9 ತಾರೀಕಿನ ಕೇಸ್ ರಿಜಿಸ್ಟರ್ ಆಗಿದೆ ಮಹಾರಾಷ್ಟ್ರದಾಗ ಯಾವುದೋ ಸ್ಟೇಷನ್ನಾಗೆ. ಸೊ ನಮ್ಮವ್ರು ಈಗಾಗಲೇ ಪತ್ರ ಬರ್ದಾರೆ, ನೀವು ಯಾರ ಬಂದ್ರೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ. ಬರಬೇಕಲ್ಲ ಅವ್ರು ಎಲ್ಲಿ ಏನು ಚೋರ್ಲಾ ಘಾಟದಲ್ಲಿ ಕರ್ನಾಟಕ ಏರಿಯಾನೋ ಮಹಾರಾಷ್ಟ್ರ ಗೋವಾನೋ, ಯಾಕಂದ್ರೆ ಎಲ್ಲ ಕೂಡಿದಾರೆ ಅವು. ಜಸ್ಟ್ ಯಾರ್ದ ಮತ್ತು ಇಲ್ಲೇ ಚೋರ್ಲಾ ಆಗಿದ್ರೆ ನಾವು ಮಾಡ್ತೀವಿ ಫುಲ್ ಪ್ಲೇಜ್ ಅದ. ನಮ್ಮ SP ಅವ್ರವರ ಮಾಡ್ತಾರೆ, ಎಲ್ಲರೂ ನಡ್ಕೊಂಡ್ ಬರ್ತೀವ್ರು ಯಾರ್ಯಾರು ಎಲ್ಲರೂ.
ಸರ್ ಈಗ 400 ಕೋಟಿ ಕಾಂಗ್ರೆಸ್ ಪಕ್ಷದ್ದು ಅಂತೇಳಿ ಮಹಾರಾಷ್ಟ್ರ ಸಿಎಂ ಅವರು ಆರೋಪ ಮಾಡ್ತಾರೆ.
ಹೌದು, ಯಾರು ಎಣಿಸ್ರಿ ಯಾರು ಅದ್ರ ಎಣಿಸ್ರಿ ಯಾರು ಎಲ್ಲಿ ಹೋಯ್ತು ಯಾರು ಇನ್ನೂ ಗೊತ್ತಿಲ್ಲ. ಬಂದರೆ ಮಾಡತ್ತಾರೆ, ಅದೇನು ಪ್ರಶ್ನೆ ಇಲ್ಲ. ಕಾಂಗ್ರೆಸ್ BJP ಅಂತ ಇಲ್ಲ, ಎಲ್ಲರೂ ಇರ್ತಾರೆ, ಅದು ಮಿಕ್ಸ್ ಇರ್ತಾರೆ, ಎಲ್ಲರೂ ಇರ್ತಾರೆ. ಅದ್ರಾಗ ಏನು ನಮ್ಮವ್ರು ಅಷ್ಟೇ ಇರೋದೆಲ್ಲ ಮಿಕ್ಸ್ ಇರ್ತಾರೆ. ಸೊ ನೋಡೋಣ, ನಮಗೆ ಮೊದಲು ಎಲ್ಲಿ ಸ್ಪಾಟ್ ಅನ್ನೋದು ಯಾವ ಸ್ಪಾಟ್ನಾಗ ಆಗಿದೆ ಅನ್ನೋದು ಗೊತ್ತಿಲ್ಲ.
ಸರ್, ಈಗ ದೂರಿನಲ್ಲಿ 2000 ನೋಟುಗಳನ್ನುವಂಥದ್ದು ಎಕ್ಸ್ಚೇಂಜ್ ಹೋಗ್ತಾ ಇತ್ತು ಅನ್ನುವಂಥದ್ದಿದೆ. ಅಂದ್ರೆ ಈಗ ಬ್ಯಾನ್ ಆಗಿದ್ದ ನೋಟುಗಳು ಎಕ್ಸ್ಚೇಂಜ್
ಈಗಾಗೋ ಪ್ರಶ್ನೆ ಇಲ್ಲ ಅಲ್ರಿ, ಹೆಂಗೆ ಎಕ್ಸ್ಚೇಂಜ್ ಆಗಿ ಯಾರು ಮಾಡೋರ? ಬ್ಯಾಂಕ್ನವರು ತೊಗೋಬೇಕು. ಬ್ಯಾಂಕ್ನವ್ರು ಯಾಕೆ ತೊಗೋತಾರೆ ಈಗ? 10 ವರ್ಷ ಆಯಿತು, ತೊಗೋಲ್ಲ. ಅದು ಏನಾಗೈತೆ ರಿಯಾಲಿಟಿ ಅವ್ರ ಗೊತ್ತಿಲ್ಲ. ಸೊ ನಮ್ಮವ್ರಂತ ಈಗಾಗಲೇ ಪತ್ರನ ಬರ್ತಾರೆ SP ಅವರು.
ಅಲ್ಲಿ ನಮ್ಮ ಟೀಮ್ ಐತೆ.
ಟೀಮ್ ಆಲ್ರೆಡಿ ಅಲ್ಲಿ ಹೋಗಿದ್ದಾರೆ. ನಮ್ಮವ್ರಿಗೆ ಏನೋ ಅವ್ರು ಇನ್ಫಾರ್ಮೇಷನ್ ಕೊಟ್ಟಿಲ್ಲ ಅಂತ ನನಗೆ ಸುದ್ದಿ. ಕೊಟ್ಟರೆ ನಮ್ದು ಏನಿದೆ ಪಾರ್ಟ್ ನಾವು ಮಾಡ್ಲಿಕ್ಕೆ ರೆಡಿ ಇದೀವಿ. ಮಿಕ್ಕಿದೆಲ್ಲ
ಕಂಪ್ಲೇಂಟು ವೇಗ ಆಗಿದೆ ಸರ್. ಕಂಪ್ಲೇಂಟ್ ಅಲ್ಲಿ ಏನು ಅನಿಸ್ತಾ ಇಲ್ಲ, ಕಂಪ್ಲೇಂಟ್ ವೇಗಿದೆ.
ಮಾಹಿತಿ ಯಾವುದು ನಮಗೆ ನೀಡಿಲ್ಲ, ಮಾಹಿತಿ ಯಾವುದು ನಮಗೆ ನೀಡಿಲ್ಲ ಸರ್ ಮೀಟಿಂಗ್.
ಅವ್ರ ಮಾಹಿತಿನೂ ಶೇರ್ ಮಾಡಿಲ್ಲ, ಏನು ವಾಟ್ಸಪ್ದಲ್ಲಿ ಓಡಾಡ್ತಿದೆ ಅಷ್ಟೇ.
ಅವನೇ ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್ ಇದ್ರೊಳಗೆ. ಯಾವ ರೊಕ್ಕ ಇದೆ ಅವನೇ ಕಂಪ್ಲೇಂಟ್ ಕೊಟ್ಟಿಲ್ಲ ಇದ್ರೊಳಗೆ. ಏನ್
ಆಶ್ರಮಕ್ಕೆ ಅಂತ ಹೇಳ್ತಾರೆ, ಯಾವ ಆಶ್ರಮ ಹೊಂಟಿತ್ತು ಏನು ಡೀಟೇಲ್ಸ್ ಇಲ್ಲ ಸರ್.
ನೋಡೋಣ, ಬರಲಿ. ಅದು ಬಂದ್ಮ್ಯಾಗ ಅವ್ರು ಮಹಾರಾಷ್ಟ್ರದವ್ರು ಏನು ಶೇರ್ ಮಾಡ್ತಾರೆ, ನಮ್ಮ ಪೊಲೀಸರು ಸಪೋರ್ಟ್ ಮಾಡ್ತಾರೆ, ನೋಡೋಣ.
ನೋಡಿ ಇವರೇ, ಅದು ಯಾರ್ದು ಏನು ಅಂತ ಗೊತ್ತಿಲ್ಲ, ಆಯಿತಾ? ನನ್ನ ಪ್ರಶ್ನೆ ಇಷ್ಟೇ. ನಿನ್ನೆ ತಮ್ಮ ಸುದ್ದಿವಾಹಿನಿಗಳಲ್ಲಿ ಬಂದು ಪ್ರಕಟವಾಗಿದ್ದಂಥ ವರದಿ ಪ್ರಕಾರ ಒಂದು ಗುಜರಾತ್ ಲಿಂಕ್ ಇದೆ, ಮಹಾರಾಷ್ಟ್ರ ಲಿಂಕ್ ಇದೆ, ಗೋವಾ ಲಿಂಕ್ ಇದೆ. ಮೂರರಲ್ಲೂ ಕೂಡ ಯಾರ ಸರ್ಕಾರ ಇರೋದು? ಗುಜರಾತ್ನಲ್ಲಿ BJP ಸರ್ಕಾರ 25 ವರ್ಷದಿಂದ ಇದೆ. ಕಳೆದ 10-15 ವರ್ಷದಿಂದ ಮಹಾರಾಷ್ಟ್ರದಲ್ಲೇ ಅವ್ರ ಸರ್ಕಾರ ಇದೆ. ಗೋವಾನಲ್ಲಿ ಕೂಡ ಅದೇ ಪರಿಸ್ಥಿತಿ. ಈಗ ಇವೆಲ್ಲನೂ ಕೂಡ ಹೇಗೆ ಸರ್ಕಾರದ ಮೂಗ್ ಕೆಳಗಡೆ ನಡೀತಾ ಇದೆ? ಅದು ಯಾರ್ದಿದೆ ಅಂತ ತನಿಖೆ ಆಗಲಿ. ಕಾಂಗ್ರೆಸ್ ಇದ್ದರೆ ಕಾಂಗ್ರೆಸ್ಸು, BJP ಇದ್ದರೆ BJP, NCP, Shiv Sena ಯಾರ್ದಿದ್ರೆ ಏನು, that is let it come out to investigation. But ಈ ಸರ್ಕಾರಗಳು ಮಾಡ್ತಾ ಇರೋದೇನು BJPಗೆ ಸರ್ಕಾರಗಳಲ್ಲಿ? ಮತ್ತು ದೊಡ್ಡದಾಗಿ ಡಿಮಾನಿಟೈಸೇಷನ್.
ಇಲ್ಲಿ ಯಾರದ್ದೋ ಒಂದು ಇನ್ವಾಲ್ವ್ಮೆಂಟು ಒಳಗಡೆ ಸರ್ಕಲ್ ಅಲ್ಲಿ ಆಲ್ರೆಡಿ ಲೀಕ್ ಆಗಿದೆಯಾ? ಇನ್ವೆಸ್ಟಿಗೇಷನ್ ಅಲ್ಲಿ ಈಗ ಅದು ಅಧಿಕೃತ ಆಗೋದಷ್ಟೇ ಬಾಕಿ ಇರೋದಾ? ದೊಡ್ಡ ನಾಯಕನ ದುಡ್ಡು ಅದು ಅನ್ನೋದು ಗೊತ್ತಾಗ ಹೋಯ್ತಾ? ಯಾವ ಕಡೆ, ಯಾವ ರಾಜ್ಯದ ರಾಜಕಾರಣಿ ಅಂತ ಹೇಳಲಾಗ್ತಿದೆ? ಈಗ ಕನ್ಫ್ಯೂಷನ್ ಇದೆ. ಒಂದು ಗುಜರಾತ್ ಮೂಲದ ರಾಜಕಾರಣಿ ಇರಬಹುದು ಅಂತ ಹೇಳಲಾಗ್ತಿದೆ. ಮಹಾರಾಷ್ಟ್ರಕ್ಕೆ ದುಡ್ಡು ಹೋಗ್ತಿತ್ತಾ? ಒಂದು ಆಶ್ರಮಕ್ಕೆ, ಅಹಮದಾಬಾದ್ನ ಆಶ್ರಮದಲ್ಲಿ ಎಕ್ಸ್ಚೇಂಜ್ ಆಗ್ಬೇಕಿತ್ತಂತೆ ಅನ್ನೋದು ಒಂದು ಥಿಯರಿ. ಆದ್ರೆ ತಿರುಪತಿಗೆ ಹೋಗಿ ಎಕ್ಸ್ಚೇಂಜ್ ಮಾಡೋಕೆ ಪ್ಲಾನ್ ಮಾಡಿದ್ರಂತೆ. ಸೊ ಟೆಂಪಲ್ಲು, ಆಶ್ರಮ ಈ ಥರದ ಜಾಗದಲ್ಲಿ ಎಕ್ಸ್ಚೇಂಜ್ಗೆ ಪ್ಲಾನ್ ಆಗಿತ್ತು ಅನ್ನೋದು ಒಂದು ಆರೋಪ. ಸೊ ಗೊತ್ತಾಗಬೇಕಿದು. ಕರ್ನಾಟಕ, ಗುಜರಾತು, ಗೋವಾ, ಮಹಾರಾಷ್ಟ್ರ ಈ 4 ರಾಜ್ಯಗಳ ನಡುವೆ ಏನೋ ಒಂದು ದೊಡ್ಡ ಲಿಂಕ್ ಆಗಿದೆ ಅನ್ನೋದು ಪಕ್ಕಾ ಆಗ್ತಿದೆ. ರಾಜಕಾರಣಿಯದ್ದೇ ಅನ್ನೋದಿಕ್ಕೂ ಈಗ ಒಂದಿಷ್ಟು ಸಾಕ್ಷಿಗಳನ್ನ ತೆಗೆದೇ ಬಿಟ್ಟಿದ್ದಾರೆ. ಸೊ ಈಗ ಬರುವಂಥ ಚುನಾವಣೆಗೆ ಹೋಗ್ತಿತ್ತ ಅದು, ಅಥವಾ ಆಲ್ರೆಡಿ ಆದಂಥ ಮಹಾರಾಷ್ಟ್ರದ ಅತ್ಯಂತ ಪ್ರತಿಷ್ಠೆಯ ಮಹಾರಾಷ್ಟ್ರದ ಸ್ಥಳೀಯ ಸಂಸ್ಥೆ ಚುನಾವಣೆ, ಅದರಲ್ಲೂ ಏಷ್ಯಾದಲ್ಲಿಯೇ ಶ್ರೀಮಂತ ಪಾಲಿಕೆ BMCಯ ಚುನಾವಣೆಗೆ ಹೋಗ್ತಿತ್ತು ಅಂತ ಆರೋಪಿಸಲಾಗ್ತಿದೆ. ಇನ್ವೆಸ್ಟಿಗೇಷನ್ ನಲ್ಲಿ ಇದು ಬೇರೆಯದ್ದೇ ತಿರುವನ್ನ ಪಡ್ಕೊಳ್ಬಹುದು. ಯಾಕಂದ್ರೆ ಹಳೆ ನೋಟಿತ್ತು ಅನ್ನೋದು ಒಂದು ಕಥೆಯಂತೆ ಕಾಣಿಸ್ತಿದೆ. ರಾಬರಿ ಆಗಿದ್ದೇ ಇಲ್ಲಿ ಸುಳ್ಳು ಅಂತ ಅನಿಸ್ತಿದೆ. ಯಾಕಂದ್ರೆ ಯಾರು ದುಡ್ಡನ್ನ ಸಾಗಿಸುವ ಹೊಣೆಗಾರಿಕೆ ಹೊತ್ತುಕೊಂಡಿದ್ರಲ್ವಾ, ಅವರಿಲ್ಲಿ ಎಸ್ಕೇಪ್ ಆಗಿದ್ದಾರೆ. ರಾಜಕಾರಣಿ ಮೂಲಕ ಉದ್ಯಮಿ, ಉದ್ಯಮಿಯ ಮೂಲಕ ಹುಡುಗರು, ಈ ತರ ಚೈನ್ ಲಿಂಕ್ ಆಗಿತ್ತದು ಸಾಗಣೆದು. ಅವ್ರು ಎಸ್ಕೇಪ್ ಆಗಿದ್ದಾರಾ? ಹಂಗಾದ್ರೆ ಯಾರು ಹೊಣೆ ಹೊತ್ಕೊಂಡಿದ್ರು, ಕೆಲಸಕ್ಕೆ ಜವಾಬ್ದಾರಿ ತಗೊಂಡವರೇ ಎಸ್ಕೇಪ್ ಆಗಿದ್ದಾರಾ ಅನ್ನೋ ಥರದ್ದು ಒಂದು ಥಿಯರಿ ಕಾಣಿಸ್ತಿದೆ. ಸೊ ರಾಜಕಾರಣಿಯ ಕುತ್ತಿಗೆಗೆ ಬರುತ್ತಾ ಇದು? ರಾಜ್ಯದ ಪ್ರಭಾವಿ ನಾಯಕ ಕೊಡ್ತಿರುವಂಥ ಮೆಗಾ ಟ್ವಿಸ್ಟ್ ಬೇರೆ. ಕರ್ನಾಟಕ ಪೊಲೀಸರ ಇನ್ವಾಲ್ವ್ಮೆಂಟ್ ಇರೋದೇ ಹೌದಾದ್ರೆ ಇಲ್ಲಿಗೂ ಅದು ಲಿಂಕ್ ಇದೆಯಾ? ನೋಡ್ತಾ ಹೋಗಬೇಕು. ಇದೆಲ್ಲ ಆರೋಪಗಳಾಗಿ ಒಬ್ಬರ ಮೇಲೆ ಒಬ್ಬರ ಮೇಲೆ ಕೇಳಿ ಬರ್ತಿದೆ. ಬಟ್ ರಾಜಕಾರಣಿಯದ್ದು ದುಡ್ಡು ಅನ್ನೋದಕ್ಕೆ ಮಾತ್ರ ಈಗ ಸಾಕ್ಷಿಗಳು ಸಿಡಿದಿರೋದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.